ನಮಸ್ಕಾರ, ಮತ್ತೆ ನಿಮಗೆಲ್ಲ Money Maatu ಕಾರ್ಯಕ್ರಮಕ್ಕೆ ಸ್ವಾಗತ. ಈ ವಾರ ಸ್ವಲ್ಪ ತಿರುಚಿ ಬಂದಿದ್ದರಿಂದ ತಿರುಚಿಯಲ್ಲಿಂದ ಒಂದು ದಿನ ರೆಕಾರ್ಡ್ ಮಾಡ್ತಾ ಇದ್ದೀನಿ. ಮಾರ್ಕೆಟನ್ನು ನೋಡೋವಾಗ 90 ಪಾಯಿಂಟ್ ಪ್ಲಸ್ಸಲ್ಲಿದೆ. ಬೆಳಗ್ಗೆಯಿಂದ ಅದೇ ಜಾಗದಲ್ಲೇ ಇದೆ. ಒಂದು ಟೈಮಲ್ಲಿ 100 ಪಾಯಿಂಟ್ ಮೇಲೆ ಹೋಯಿತು, ಆಮೇಲೆ ಮತ್ತೆ ಈ 90ಕ್ಕೆ ಬಂದು ನಿಂತಿದೆ. ಮಾರ್ಕೆಟು ಇಲ್ಲೇ ನೇತಾಡ್ತಾ ಇದೆ. ಮಾರ್ಕೆಟ್ನ ಮೇಲೆ ಎತ್ತೋ ಥರ ಯಾವ ಗುಡ್ ನ್ಯೂಸು ಇಲ್ಲ. ಈಗ ಸದ್ಯಕ್ಕೆ ಏನು ನಡೀತಾ ಇದೆ ಅಂತಂದರೆ, ಈ ಮ್ಯೂಚುವಲ್ ಫಂಡ್ಸು ದುಡ್ಡು ಹಾಕ್ತಾ ಇದ್ದಾರೆ, ಇನ್ಶೂರೆನ್ಸ್ ಕಂಪನಿಗಳು ದುಡ್ಡು ಹಾಕ್ತಾ ಇದ್ದಾರೆ, FII ಮಾಡ್ತಾ ಇದ್ದಾರೆ. ಸೊ ಈ ಥರ ನ್ಯೂಸು. ಮೊನ್ನೆ ಪಬ್ಲಿಕ್ ಸೆಕ್ಟರ್ ಬ್ಯಾಂಕ್ನ ಏರಿಸಿದ್ರು, ನಿನ್ನೆ ಅದನ್ನು ಕೈ ಬಿಟ್ಬಿಟ್ರು. ಇವತ್ತೂ ಬ್ಯಾಂಕ್ ನಿಫ್ಟಿ ಏನು ದೊಡ್ಡದಾಗಿ ಸ್ಟ್ರಾಂಗ್ ಆಗಿ ಇಲ್ಲ. ನಾವು ಇದಕ್ಕೂ ಏನೇನೆಲ್ಲ ನೋಡ್ತೀವಿ ಅನ್ನೋದನ್ನು ಕ್ಲಿಯರ್ ಆಗಿ ಮುಂಚೆನೇ ಹೇಳ್ಬಿಡ್ತೀನಿ. ಫಸ್ಟು ಇಂಟರ್ನ್ಯಾಷನಲ್ ಮಾರ್ಕೆಟ್ನ ನೋಡೋಣ. ಇನ್ಫ್ಲೇಷನ್ ಫಿಗರ್ಸ್ ಬಂದಿದೆ, ಅದೆಲ್ಲ ನೋಡೋಣ. ಆಮೇಲೆ ಇಂಡಿಯಾದಲ್ಲಿ ಇನ್ಫ್ಲೇಷನ್ಗೆ ಒಂದು ನಂಬರ್ನ ಕೊಟ್ಟಿದ್ದಾರೆ, ಅದನ್ನು ನೋಡೋಣ. ಅದನ್ನು ನಂಬೇಕಾ ನಂಬಾರ್ದ ಅನ್ನೋದನ್ನು ನೀವೇ ಡಿಸೈಡ್ ಮಾಡ್ಕೊಳ್ಳಿ. ಆಮೇಲೆ ಈ ಇನ್ಫ್ಲೇಷನ್ ನಂಬರ್ಸಿಂದ ಪ್ರಪಂಚದಲ್ಲಿ ಏನು ನಡೆಯುತ್ತೆ ಅನ್ನೋದನ್ನು ಕೂಡ ನಿಮಗೆ ಹೇಳ್ತೀನಿ. ರೂಪಾಯಿ 87.61ರಲ್ಲಿ ಇದೆ. ನಿನ್ನೆಯಿಂದ 10 ಪೈಸೆಗೆ ಮಾರಿದೆ. $10 ಬಿಲಿಯನ್ ಆಲ್ಮೋಸ್ಟ್ ಮಾರಿದೆ. ಹಂಗಂತ ಅಂದರೆ ಏನಂದರೆ, ಒಂದು ಬಿಲಿಯನ್ಗೆ 8,500 ಕೋಟಿ. ಹಂಗಂತಂದರೆ ನಿಯರ್ಲಿ 1 ಲಕ್ಷ ಕೋಟಿಗಿಂತ ಮೇಲೆ ಮಾರಿ 20 ಪೈಸೆ ಡಿಫರೆನ್ಸಲ್ಲೇ ಇದೆ. ರುಪಿನ ಹೋಲ್ಡ್ ಮಾಡೋದು ತುಂಬಾ ಕಷ್ಟಕರವಾಗಿದೆ. ಅದರಿಂದ ರುಪಿ ಇನ್ನೂ ಕೆಳಗಡೆ ಹೋಗೋದಕ್ಕೆ ಸಾಧ್ಯತೆಗಳು ಇದೆ. ಇಂಟರ್ನ್ಯಾಷನಲ್ ಮಾರ್ಕೆಟಲ್ಲಿ ಗೋಲ್ಡ್ ಬಿದ್ದರೂ ಕೂಡ ರೂಪಾಯಿ ವೀಕ್ ಆಗಿರೋದ್ರಿಂದ ಇಲ್ಲಿ ಬೀಳಿಲ್ಲ. ಅದರಿಂದ 9219ರಲ್ಲಿ ಇದೆ. ಸೊ ಇದೇನೇ ಗೋಲ್ಡ್ನ ರಿಲೇಷನ್ಶಿಪ್ಪು. ಇಂಟರ್ನ್ಯಾಷನಲ್ ಮಾರ್ಕೆಟಲ್ಲಿ ಗೋಲ್ಡ್ ಯಾಕೆ ಬಿತ್ತು? ಸ್ವಿಟ್ಜರ್ಲ್ಯಾಂಡೇನೆ ಮೈನ್ ಆಗಿ ಗೋಲ್ಡ್ ಪ್ಯೂರಿಟಿನ ಟೆಸ್ಟ್ ಮಾಡಿ, ರಿಫೈನ್ ಮಾಡಿ ಮಾಡೋವಂಥ ಜಾಗ. ಅಲ್ಲಿಂದ ಅಮೆರಿಕಾಗೆ ಹೋಗುವಂಥ ಗೋಲ್ಡ್ಗೆ ಟ್ಯಾಕ್ಸ್ ಹಾಕ್ತೀವಿ ಅಂತ ಮೊದಲು ಟ್ರಂಪ್ ಭಾಗವತರು ಹೇಳಿದರು. ಈಗ ಟ್ರಂಪ್ ಭಾಗವತರು ಆ್ಯಸ್ ಯೂಶುವಲ್ ಪಲ್ಟಿ ಹೊಡೆದ್ರ, ಗೋಲ್ಡ್ ಬಗ್ಗೆ ಹೇಳೇ ಇಲ್ಲ, ಗೋಲ್ಡ್ಗೆ ಟ್ಯಾಕ್ಸ್ ಇಲ್ಲ ಅಂತ ಹೇಳ್ಬಿಟ್ರು. ಅದರಿಂದಾನೇ ಈ ರೀತಿ ಆಗಿದ್ದು ಗೋಲ್ಡ್ ಪ್ರೈಸಲ್ಲಿ ಹೋದ ವಾರ. ಟ್ರಂಪ್ ಭಾಗವತರು ಇವತ್ತೇನು ಹೇಳ್ತಾರೆ, ನಾಳೆ ಏನು ಹೇಳ್ತಾರೆ ನಮಗೆ ಗೊತ್ತಿಲ್ಲ. ಆದರೆ ಇಲ್ಲಿ ನಮ್ಮ ಚಿನ್ನದ ಬೆಲೆ 200 ರೂಪಾಯಿ ಏರುತ್ತೆ, ಇಳಿಯುತ್ತೆ. ಅದರಿಂದ ಫಸ್ಟು ಇದೇನೇ ನ್ಯೂಸು. ನಿನ್ನೆ ಅಮೇರಿಕಾದಲ್ಲಿ ಇನ್ಫ್ಲೇಷನ್ ಬಂತು. ಎರಡು ಸೈಡ್ ಆಗಿ ನೋಡೋಣ. ಕೆಲವ್ರು ಏನು ಹೇಳ್ತಾರೆ ಅಂತಂದರೆ, ಓವರ್ ಆಲ್ ಇನ್ಫ್ಲೇಷನ್ನು ಏರಿಲ್ಲ, 2.9ಲ್ಲೇ ಇದೆ, ಎಕ್ಸ್ಪೆಕ್ಟೆಡ್ ಲೆವೆಲ್ನಲ್ಲಿ ಏರಿಲ್ಲ, ಸ್ವಲ್ಪ ಏರಿದೆ. ಮೇನ್ಲಿ ಪೆಟ್ರೋಲ್ ಡೀಸೆಲ್ ಬೆಲೆ ಕಡಿಮೆ ಆಗಿದ್ರಿಂದ ಸ್ಕೊಂಡ್ರು ಅಂತ ಹೇಳ್ತಾ ಇದ್ದಾರೆ. ಇನ್ನೊಂದು ವಿಧದಲ್ಲಿ ನೋಡುವಾಗ ಏನು ಹೇಳ್ತಿದ್ದಾರೆ ಅಂತ ಅಂದರೆ, ಅವ್ರ ಇನ್ಫ್ಲೇಷನ್, ಈ ಕೋರ್ ಇನ್ಫ್ಲೇಷನ್ ಅಂತಂದರೆ ಏನು ಅಂದರೆ, ಪ್ರೈಸಸ್ ಆಫ್ ಫ್ಯೂಯಲ್ ಆ್ಯಂಡ್ ಅದನ್ನು ತೆಗೆದ್ಬಿಟ್ಟು ಮಿಕ್ಕಿದ್ದನ್ನು ಕೋರ್ ಆಗಿ ನೋಡ್ತಾರೆ. ಆ ಇನ್ಫ್ಲೇಷನ್ ಮಾತ್ರ ಟಕ್ಕಂತ 3.1 ಏರಿದೆ ಅಂತ ಹೇಳ್ತಾ ಇದ್ದಾರೆ.
ತಿರ್ಗಾ ಸೆಪ್ಟೆಂಬರಲ್ಲಿ ರೇಟ್ ಕಟ್ ಇರಲ್ವಾ ಅನ್ನುವಂಥ ಒಂದು ಪಂದ್ಯಕ್ಕೆ ಹೋಗ್ಬಿಟ್ಟಿದ್ದಾರೆ. ರೇಟ್ ಕಟ್ ಇರುತ್ತೆ ಅಂತ ಮಾರ್ಕೆಟ್ ಅಂದ್ಕೊಂಡಿದ್ರಿಂದ ಅಮೇರಿಕನ್ ಮಾರ್ಕೆಟ್ನ ನಿನ್ನೆ 1% ಏರಿಸಿದ್ರು. ಆದರೆ ರೇಟ್ ಕಟ್ ಬಂದರೂ ಕೂಡ ಒಂದು 0.25% ರೇಟ್ ಕಟ್ ಜೊತೆನೇ ಅದು ಮುಗಿದೋಗತ್ತೆ. ಅದರಿಂದ ಸೆಪ್ಟೆಂಬರ್ ಆದಮೇಲೆ ಅಕ್ಟೋಬರ್ ಆರ್ ನವೆಂಬರಲ್ಲೇ ಮೀಟ್ ಮಾಡ್ತಾರೆ. ಸೆಪ್ಟೆಂಬರ್ ಆದಮೇಲೆ ಅಕ್ಟೋಬರ್, ನವೆಂಬರ್, ಡಿಸೆಂಬರಲ್ಲಿ ಎರಡು ಮೀಟಿಂಗ್ ಅನ್ನೋದು ಇರುತ್ತೆ. ಹಾಗೆ ಕಟ್ ಮಾಡಿದ್ರು ಕೂಡ 0.25, 0.25, 0.25 ಅಂತ ಕಟ್ ಮಾಡಿದ್ರು 0.75ನ ಕಟ್ ಮಾಡಿ 3.75ಗೆ ಮಾರ್ಕೆಟ್ ಬೀಳುತ್ತೆ. ಇದರಿಂದ ನಮಗೆ ದೊಡ್ಡ ರಿಲೀಫ್ ಇಂಡಿಯಾದಲ್ಲಿ ಸಿಗೋದಿಲ್ಲ. ಅದೇ ಸಮಯದಲ್ಲಿ ಈ ಥರ ಮಾಡಿದ್ರೆ ಚಿನ್ನ ತಿರ್ಗಾ ರಾಕೆಟಲ್ಲಿ ಏರ್ಬಿಡತ್ತೆ. ಸೊ ಇದೇನೇ ಸುದ್ದಿ. ಆದರೆ ಇದು ನಡೆಯುತ್ತಾ ನಡೆಯಲ್ವಾ ಅನ್ನೋದ್ರ ಮೇಲೇ ಇಂಟರ್ನ್ಯಾಷನಲ್ ಸ್ಟಾಕ್ ಮಾರ್ಕೆಟ್ ಪ್ರೈಸು ಮೇಲೂ ಕೆಳಗೂ ಹೋಗುತ್ತೆ. ಸೊ ಇದು ನಮ್ಮ ಅಮೆರಿಕನ್ ಪೋರ್ಟ್ಫೋಲಿಯೋನ ಎಫೆಕ್ಟ್ ಮಾಡುತ್ತೆ. ಇಂಡಿಯನ್ ಪೋರ್ಟ್ಫೋಲಿಯೋನ ಅಷ್ಟು ದೊಡ್ಡದಾಗಿ ಎಫೆಕ್ಟ್ ಮಾಡೋದಿಲ್ಲ. ಒಂದು ಲೆವೆಲ್ಗೆ ಏನು ನಮಗೆ ರಿಲೀಫ್ ಸಿಗುತ್ತೆ ಅಂತ ಅಂದರೆ, ಈ ಥರ ಒಂದೇ ಸಲ ಕಟ್ ಮಾಡಿದ್ರು ಅಂತಂದರೆ FII selling ಸ್ವಲ್ಪ ಕಡಿಮೆ ಆಗ್ಬೋದು. ಅದೇ ನಮ್ಮ ಮಾರ್ಕೆಟ್ಗೆ ಒಂದು ದೊಡ್ಡ ಸಪೋರ್ಟ್ ಆಗಿರುತ್ತೆ. ಜಪಾನ್ ಇನ್ಫ್ಲೇಷನ್ ಕೂಡ ಇದೇ ಥರ ಕಥೆನೇ. ಆದರೆ ಜಪಾನಲ್ಲಿ ಫೈನಲ್ ಆಗಿ ಇನ್ಫ್ಲೇಷನ್ ಬಂದಿದೆ, ಇಂಟ್ರೆಸ್ಟ್ ರೇಟು ಏರುತ್ತೆ. ಇಂಟ್ರೆಸ್ಟ್ ರೇಟ್ ಏರಿದ್ರೆ ಯೆನ್ ಬೆಲೆ ಸ್ಟ್ರೆಂಥನ್ ಆಗುತ್ತೆ. ಆದರೆ ಜಪಾನಲ್ಲಿ ನಿನ್ನೆಯಿಂದ ಒಂದೇ ಖುಷಿ. ಏನಪ್ಪ ಖುಷಿ ಅಂತಂದರೆ, ಟ್ರಂಪ್ ಭಾಗವತರು ಏನು ಬೇಕಾದರೂ ತಗೊಳ್ಳಿಯಪ್ಪ, ನನ್ನ ಫ್ರೆಂಡ್ ಆಗಿದ್ದರೆ ಸಾಕಪ್ಪ, ಟ್ಯಾರಿಫ್ ಮೇಲೆ ಟ್ಯಾರಿಫ್ ಇಲ್ಲಪ್ಪ, ಎಕ್ಸಿಸ್ಟಿಂಗ್ ಟ್ಯಾರಿಫ್ ಎಲ್ಲ 15%ಗಿಂತ ಮೇಲೆ ಇದ್ದರೆ ಅದರಲ್ಲಿ ನೋ ಟ್ಯಾರಿಫ್, ಅದಾದಮೇಲೆ 15%ಗಿಂತ ಕೆಳಗಡೆ ಇರುವಂಥ ಟ್ಯಾರಿಫ್ಗೆ 0 to 15 ಏನೇ, ಎಕ್ಸಿಸ್ಟಿಂಗ್ ಟ್ಯಾರಿಫ್ ಎಲ್ಲ ರಿಲೀಫ್ ಅಂತ ಹೇಳಿಬಿಟ್ರು. ಜಾಪನೀಸ್ ಆಟೋ ಮೇಕರ್ಸ್ ಎಲ್ಲ ಮುನಿದು ಕುಪ್ಪಳಿಸಿ ಸಂತೋಷವಾಗಿದ್ದಾರೆ. ಎಲ್ಲ ಜಾಪನೀಸ್ ಸ್ಟಾಕ್ ಕೂಡ ತುಂಬ ಸಂತೋಷವಾಗಿದೆ. ಜೀವನದಲ್ಲೇ ಮೊದಲನೇ ಸಲ 40 ವರ್ಷದಿಂದ ಏನೂ ಮಾಡದೇ ಇರುವಂಥ ಜಪಾನು ಆಲ್ ಟೈಮ್ ಹೈಗೆ ಹೋಗಿದೆ. ಆಮೇಲೆ 40,000ನ ದಾಟಿದೆ. ಇವತ್ತೇನಪ್ಪ ಅಂತಂದರೆ 43,000ನ ದಾಟಿದೆ. ಟ್ರೇಡರ್ ವಿನೋದ್ ಅವರ ಕ್ಲೈಂಟ್ಗಳೆಲ್ಲ ತುಂಬ ಖುಷಿನಲ್ಲಿದ್ದಾರೆ, ಎಲ್ಲರೂ ಹ್ಯಾಪಿಯಾಗಿದ್ದಾರೆ. ವಾರೆನ್ ಬಫೆಟು ಹ್ಯಾಪಿಯಾಗಿದ್ದಾರೆ, ನಮ್ಮ ಈ ಜಾಪನೀಸ್ ಕ್ಲೈಂಟು ಹ್ಯಾಪಿಯಾಗಿದ್ದಾರೆ. ಸೊ ಇದು ನಮಗೆ ವರ್ಕೌಟ್ ಆದಂಥ ಒಂದು ಸ್ಟ್ರಾಟಜಿ. ಇನ್ನೂ ವರ್ಕಿಂಗ್ ಫಾರ್ವರ್ಡ್, ಇನ್ನೂ ದೊಡ್ಡದಾಗಿ ಸ್ಟ್ರಾಟಜಿ ವರ್ಕೌಟ್ ಆಗುತ್ತೆ. ಇದು ಜಪಾನಿನ ಸ್ಟ್ರಾಟಜಿ. ಈ ಜಾಪನೀಸ್ ಸ್ಟಾಕು ಅಮೆರಿಕನ್ ಸ್ಟಾಕ್ ಬಗ್ಗೆ ಗೊತ್ತಾಗಿ ಇವಳಿಗೆ $500-600 ಹಾಕೋಕ್ಕೆ ಆಗುತ್ತೆ ಅಂತ ಅಂದರೆ, ನೀವು ನನ್ನ ತಮ್ಮನ ಇನ್ಸ್ಟಾಗ್ರಾಮಲ್ಲಿ ಅವನನ್ನು ಕಾಂಟ್ಯಾಕ್ಟ್ ಮಾಡಿ. ಇದೇನೆ US Japanese stock ಬಗ್ಗೆ, ಇವತ್ತು ಜಾಪನೀಸ್ ಆಲ್ ಟೈಮ್ ಹೈ ಬಗ್ಗೆ ಬಂದಂಥ ಸುದ್ದಿ. ನಿನ್ನೆ 3 ರಿಸಲ್ಟು.
ನಾವು ಟ್ರ್ಯಾಕ್ ಮಾಡಿದಂಥ ಸ್ಟಾಕು ಪಿ ಲ್ಯಾಕ್ಸು ಬಂತು. ಸರದೇ ಆಗಿ ಅದೆಲ್ಲವನ್ನು ನೋಡ್ಬಿಡೋಣ. ಅದಾದಮೇಲೆ ಇಂಡಿಯನ್ ಇನ್ಫ್ಲೇಷನ್ ಬಗ್ಗೆ ನೋಡೋಣ. ಫಸ್ಟು ಕರ್ನಾಟಕ ಬ್ಯಾಂಕು 27% ಪ್ರಾಫಿಟ್ ಕಡಿಮೆ ಆಗಿದೆ. ಇದು ಕ್ಲಾಸಿಕ್ ಆಗಿ ನಡೀಬೇಕಾಗಿರುವಂಥದ್ದೇನೆ. ಈಗ ಹಳೆ ಮ್ಯಾನೇಜ್ಮೆಂಟ್ ಹೋಗಿ ಹೊಸ ಮ್ಯಾನೇಜ್ಮೆಂಟ್ ಬಂದಿದೆ. ಹೊಸ ಮ್ಯಾನೇಜ್ಮೆಂಟ್ ಏನು ಮಾಡ್ತಾರೆ ಅಂತ ಅಂದರೆ, ಫುಲ್ ಆಗಿರುವಂಥ ಅಕೌಂಟ್ನೆಲ್ಲ NPA classify ಮಾಡಿ ಫಸ್ಟೇ ಲಾಸ್ ಅಂತ ತೋರಿಸ್ಬಿಡ್ತಾರೆ. ಆಮೇಲೆ ರಿಕವರ್ ಮಾಡಿ ಅದನ್ನು ಪ್ರಾಫಿಟಲ್ಲಿ ಹಾಕ್ಬಿಡ್ತಾರೆ. ಅದರಿಂದ ಒಂದು 0.5% NPA ಏರಿದೆ. ಇದು ಫಸ್ಟ್ ಪ್ರಾಬ್ಲಮ್ಮು. ಎರಡನೇ ಪ್ರಾಬ್ಲಮ್ಮು ನೆಟ್ ಇಂಟ್ರೆಸ್ಟ್ ಮಾರ್ಜಿನ್. ಅದು ಏನು ಅಂತ ಅಂದರೆ, ಯಾವ ರೇಟಲ್ಲಿ ಬ್ಯಾಂಕ್ ಸಾಲ ತಗೋತಾ ಇದೆ, ಯಾವ ರೇಟಲ್ಲಿ ಸಾಲ ಕೊಡ್ತಾ ಇದೆ. ಮುಂಚೆನೇ ನಾವು ಹೇಳಿದ ಥರ, ಬೇರೆ ಬ್ಯಾಂಕಲ್ಲಿ ಆಗಿದ್ದ ಥರ ಡೆಪಾಸಿಟ್ ರೇಟ್ನ ಕೂಡಲೇ ಏರಿಸಬೇಕು. ಆದರೆ ಎಕ್ಸಿಸ್ಟಿಂಗ್ ಕ್ಲೈಂಟ್ಗೆ ರೇಟ್ನ ನಿಧಾನವಾಗಿ ಏರ್ಸೋದಕ್ಕಾಗತ್ತೆ. ಹೊಸ ಅಕೌಂಟಿಗೆ ಏರಿಸ್ಬೋದು, ಬೇರೆ ಕ್ಲೈಂಟ್ಗಳಿಗೆಲ್ಲ ನಿಧಾನವಾಗಿ ಏರ್ಸೋದಕ್ಕಾಗತ್ತೆ. ಅದರಿಂದ ಇಮಿಡಿಯೇಟ್ ಆಗಿ ಪ್ರಾಫಿಟ್ಟು ಕಡಿಮೆ ಆಗುತ್ತೆ. ಅದರಿಂದ ಈ ಬ್ಯಾಂಕಲ್ಲಿ 27% ಪ್ರಾಫಿಟ್ಟು ಕಡಿಮೆ ಆಗಿ 290 ಕೋಟಿ ಹತ್ತತ್ರ ಕಡಿಮೆ ಆಗಿದೆ. ಅದರಿಂದ ಇವತ್ತು ಅದನ್ನು ಮಾರ್ಕೆಟಲ್ಲಿ ಹೊಡೆದು ಭಯಂಕರವಾಗಿ ಕಡಿಮೆ ಮಾಡಿದ್ದಾರೆ. ನಮ್ಮ ಪ್ರಿನ್ಸಿಪಲ್ ಪ್ರಕಾರ ಬುಕ್ ವ್ಯಾಲ್ಯೂಗಿಂತ ಕೆಳಗಡೆ ಇದ್ದರೆ ಇದನ್ನು consider ಮಾಡಿ. consider ಮಾಡಿದ್ರಿ ಅಂತ ಅಂದರೆ ನಿಮಗೆ ಲಾಭ. ಬಟ್ 5 ವರ್ಷ 6 ವರ್ಷ ನೀವು ಪೇಷಂಟ್ ಆಗಿ ಇರಬೇಕಾಗತ್ತೆ. ಬುಕ್ ವ್ಯಾಲ್ಯೂ ಡಬಲ್ ಆಗುತ್ತೆ, ಶೇರ್ ವ್ಯಾಲ್ಯೂ ಕೂಡ ಡಬಲ್ ಆಗುತ್ತೆ. ತಾಳ್ಮೆಯಿಂದ ಲಾಂಗ್ ಟರ್ಮಲ್ಲಿ consider ಮಾಡಬೇಕು ಅಂತ ಅಂದ್ಕೊಂಡವರು ಒಂದು ಎರಡು ಅಂತ consider ಮಾಡ್ತಾನೇ ಇರಿ, ಇದರಲ್ಲಿ ಪ್ರಾಬ್ಲಮ್ಮೇ ಬರೋದಿಲ್ಲ. ಅದಾದಮೇಲೆ ನಮಗೆ ಬರಬೇಕಾಗಿರೋವಂಥದ್ದು ಝೈಡಸ್. ಸ್ವಲ್ಪ ಅನೀಮಿಕ್ ರಿಸಲ್ಟ್. ಅನೀಮಿಕ್ ಅಂದರೆ ರಕ್ತ ಕಮ್ಮಿ ಆಗಿರುವಂಥದ್ದು. ಬಟ್ ಇರೋದ್ರಲ್ಲೇನೆ ಇದೇನೇ ಬೆಸ್ಟ್ ರಿಸಲ್ಟು. ಪ್ರಾಫಿಟ್ಟೂ 3% ಏರಿದೆ, ಟರ್ನ್ ಓವರ್ ಕೂಡ 6% ಏರಿದೆ in spite of pricing pressure. ಅದರಿಂದ ಈ ಸ್ಟಾಕ್ನ ಸ್ವಲ್ಪ ಇಳಿದ್ರೂ ಕೂಡ ನಾವು consider ಮಾಡಿಬಿಡ್ಬೋದು ನಾನು ಅನ್ಕೋತಾ ಇದ್ದೀನಿ. ಅದ್ರ ಬಗ್ಗೆ ಈಗ ಸ್ವಲ್ಪ ಈ ನಾಲ್ಕೈದು ಸ್ಟಾಕು ಫಾರ್ಮಲ್ ಆಗಿ ಮಾತಾಡಿದ್ರಲ್ಲಿ ಇದು ಕೂಡ ಒಂದು. ಇದರೊಳಗಡೆ ಒಂದು ದೊಡ್ಡ ಕನ್ಸ್ಯೂಮರ್ ಬ್ರ್ಯಾಂಡ್ ಕೂಡ ಇದೆ. ಈ ಕನ್ಸ್ಯೂಮರ್ ಬ್ರ್ಯಾಂಡ್ನ ಕೂಡ ನೀವು consider ಮಾಡಬೇಕು ಅಂತ ನಾನು ಅನ್ಕೋತಾ ಇದ್ದೀನಿ. ಸೊ ಈ ಬ್ರ್ಯಾಂಡ್ನ consider ಮಾಡಿದ್ರೇನೆ ಆ consider brand ನಿಮಗೆ ಸಿಕ್ಬಿಡತ್ತೆ. ಅದರಿಂದ ಝೈಡಸ್ ಲೈಫ್ ಸೈನ್ಸಸ್ನ consider ಮಾಡಿ. ಅದಾದ ಮೇಲೆ ನಮ್ಮ ಈ ಜ್ಯೋತಿ ಲ್ಯಾಬ್ಸ್. ಜ್ಯೋತಿ ಲ್ಯಾಬ್ಸು ಎಕ್ಸ್ಪೆಕ್ಟ್ ಮಾಡಿದ ಥರನೇ ರಿಸಲ್ಟ್ಸು ತುಂಬ ಮೋಸವಾಗಿತ್ತು. ಈ ಮೋಸವಾದಂಥ ರಿಸಲ್ಟ್ಸು ಎಕ್ಸ್ಪೆಕ್ಟೆಡ್ ಏನೇ. ಎಲ್ಲ FMCG company ಕೂಡ ಮೋಸವಾಗೇ ಇದೆ, ಹಾಗೆ ಇದರ ರಿಸಲ್ಟ್ ಕೂಡ ಮೋಸವಾಗೇ ಇದೆ. ಆಮೇಲೆ H2ನಲ್ಲಿ ಬೆಟರ್ ಆಗಿ ತೋರಿಸುತ್ತೆ. H2 ಅಂತಂದರೆ second half of the year ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇದ್ದಾರೆ. ಈ ಬ್ರ್ಯಾಂಡಲ್ಲಿ ದೊಡ್ಡ ಪ್ರಾಬ್ಲಮ್ ಆಗಿರುವಂಥದ್ದು ಇನ್ಸೆಕ್ಟಿಸೈಡ್, ಅಂದರೆ ಈ ಸೊಳ್ಳೆ ಔಷಧಿ ಪ್ರಾಬ್ಲಮ್ಮೇ ಜಾಸ್ತಿ ಆಗಿರುವಂಥದ್ದು. ಹಂಗಂತಂದರೆ ಆ ಡಿವಿಷನಲ್ಲಿ ಈ ಸೊಳ್ಳೆ ಔಷಧಿಗಳು ದೊಡ್ಡದಾಗಿ ಮಾರಕ್ಕಾಗಿಲ್ಲ. ಇದನ್ನು ಬೇರೆಯಾಗಿ ಸ್ಪಿನ್ ಆಫ್ ಮಾಡ್ತೀರಾ ಅಂತ ಕೇಳಿದ್ದಕ್ಕೆ ಅದ್ರ ಬಗ್ಗೆ ನಾವಿನ್ನೂ ಡಿಸೈಡ್ ಮಾಡಿಲ್ಲ ಅಂತ ಹೇಳಿದ್ದಾರೆ. ಇದರಲ್ಲಿ ಗುಡ್ ನೈಟ್ನ ತಗೊಂಡು ಗೋದ್ರೇಜ್ರೆ ಕನ್ಸ್ಯೂಮರೇ ಡಾಮಿನೆಂಟ್ ಪ್ಲೇಯರು. ಗೋದ್ರೇಜ್ ಕನ್ಸ್ಯೂಮರ್ ಕೈಯಲ್ಲಿ ಇದು ಸಿಕ್ಕಾಕೊಂತು ಅಂತಂದರೆ ಅವರ ಪೊಸಿಷನ್ನು ಇನ್ನೂ ಕೂಡ ಕನ್ಸಾಲಿಡೇಟ್ ಆಗುತ್ತೆ. ರೆಕಿಟ್ ಆ್ಯಂಡ್ ವೆನ್ಸರ್ ಅಂತ ಇನ್ನೂ ಒಂದು ಅಮೇರಿಕನ್ ಕಂಪನಿ ಸ್ಟ್ರಾಂಗ್ ಆಗಿ ಇದೆ. ಮೋಸ್ಟ್ ಲೈಕ್ಲಿ ಈ ಎರಡು ಕಂಪನಿನಲ್ಲಿ ಒಂದು ಕಂಪನಿ ಇನ್ಫೆಕ್ಟೆಡ್ ಡಿಫ್ಯೂಸರ್ ತಗೊಂಡು ಅವರ ಪೊಸಿಷನ್ನ ಕನ್ಸಾಲಿಡೇಟ್ ಮಾಡ್ಕೋತಾರೆ. ಆದರೆ ಅದು ನಡೆಯುವಂಥದ್ದು ಈ ವರ್ಷನೇ ನಡಿಬೋದು, ಇಲ್ಲ ಒಂದು ವರ್ಷ 2 ವರ್ಷ ಆದಮೇಲೆ ಕೂಡ ನಡಿಬೋದು. ಅದು ನಮ್ಮ ಕೈಯಲ್ಲಿ ಇಲ್ಲ. ಆದರೆ ಈಗ ಸದ್ಯಕ್ಕೆ ರಿಸಲ್ಟು ಸರಿ ಇಲ್ಲ. ಮಾರ್ಕೆಟು ಢಮಾರಂತ ಹೊಡೆದಿರಬೇಕು. ಮೂರನೇ ರಿಸಲ್ಟು ಮೋಸ್ಟ್ ಇಂಪಾರ್ಟೆಂಟ್. ಅಂದರೆ ಇದನ್ನು ಮೂರನೇದು ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇವತ್ತಿನ ನಾವು consider ಮಾಡೋದಿಲ್ಲ, ಅದರಿಂದ ಅದ್ರ ಬಗ್ಗೆ ಮಾತಾಡಿಲ್ಲ. ಈ ದೊಡ್ಡ ರಿಸಲ್ಟ್ ಬಂದು ನ್ಯಾಟ್ಕೋ ಫಾರ್ಮಾ ಪ್ರಾಫಿಟ್ಸ್ ಕಡಿಮೆ ಆಗಿದೆ. ಅದು ಯಾಕೆ ಕಡಿಮೆ ಆಗಿದೆ ಅಂತ ಅಂದರೆ, ರೆವೆಲ್ಮೆಂಟಲ್ಲಿ ತುಂಬ ಕಾಂಪಿಟೇಟರ್ಸು ಬಂದಿದ್ದಾರೆ. ಅದರಿಂದ ಪ್ರೈಸಿಂಗ್ ಪ್ರೆಷರ್ಸ್ ಇನ್ ಅಮೆರಿಕಾ. ಇದು ಸನ್ ಫಾರ್ಮಾದಲ್ಲೂ ನಡೀತು, ಡಾಕ್ಟರ್ ರೆಡ್ಡಿನಲ್ಲೂ ನಡೀತು, ಇಲ್ಲೂ ನಡೆದಿದೆ. ಇದು ಕೂಡ ಎಕ್ಸ್ಪೆಕ್ಟೆಡ್ ಲೈನ್ಸ್ ಏನೇ. ಇದರಿಂದ ಮಾತ್ರ ಕಡಿಮೆ ಆಗಿಲ್ಲ, ಆಪ್ರೇಟಿಂಗ್ ಎಕ್ಸ್ಪೆನ್ಸಸ್ಸು ಏರಿದೆ. ನಿನ್ನೆ ನಾನು ಬೀರಿಚಲ್ಲಿ ಎಕ್ಸ್ಪ್ಲೈನ್ ಮಾಡಿದ ಥರ ಹೈಲಿ ಟೆಕ್ನಿಕಲ್ ಮೆಡಿಸಿನ್ಸ್ನ ಇವರು ಕಾಪಿ ಹೊಡಿತಾ ಇದ್ದಾರೆ. ಹಾಗೆ ಕಾಪಿ ಹೊಡೆಯೋದಕ್ಕೆ ಕಾಂಪ್ಲಿಕೇಟೆಡ್ ಮಿಷನ್ ಆಗಿ ನೋಡಿ ಕಾಪಿ ಹೊಡಿತಾ ಇರೋದ್ರಿಂದ ಇವರು R&Dನ ತುಂಬ ಮಾಡಬೇಕಾಗಿರೋದಿದೆ. ಅದರಿಂದ R&Dನಲ್ಲಿ ಇನ್ನೂ ನಾವು ಖರ್ಚು ಮಾಡ್ತೀವಿ ಅಂತ ಅವರು ಹೇಳಿದ್ದಾರೆ. ಈ R&D ಖರ್ಚಿಂದ ನಮ್ಮ ಪ್ರಾಫಿಟ್ಗೆ ಏಟು ಬಿದ್ದಿದೆ ಅಂತ ರಾಜೀವ್ ನೆಲಪಿಲ್ಲೆ ಹೇಳಿದ್ದಾರೆ. ಇದರಿಂದ ನಾವು ಒಪ್ಪಬೇಕು. ಏರಿಂಗು ಫ್ಲ್ಯಾಟು. ನಾವು ಇವಾಗ ಕರೆಕ್ಟಾಗಿ consider ಮಾಡಿದ್ರಿ ಅಂತ ಅಂದರೆ ಪ್ರಾಫಿಟಬಲ್. ಮುಂಚೆನೇ consider ಮಾಡಿ ಭಯ ಪಟ್ಕೊಂಡಿದ್ದವರು not profitable. ತಾಳ್ಮೆಯಿಂದ ಇದ್ರಿ ಅಂತಂದರೆ ಈ ಸೆಮಿಗ್ಲೂಟೈಡ್ ಲಾಂಚ್ ಎಲ್ಲ ಬರುವಾಗ ಇದು ಪ್ರಾಫಿಟಬಲ್ ಆಗುತ್ತೆ. ಅದಾದಮೇಲೆ ತುಂಬ ಇಂಪಾರ್ಟೆಂಟ್ ಆದಂಥ ಸುದ್ದಿ ಟೈಟನ್ ಹೇಳಿದ್ದಾರೆ. ಟೈಟನ್ ಏನು ಹೇಳಿದ್ದಾರೆ ಅಂತಂದರೆ, ಹಲವು ನ್ಯಾಷನಲ್ ಬ್ರ್ಯಾಂಡ್ಸು ಹ್ಯಾಸ್ ಗೇನ್ ಮಾಡಿದರೂ ಕೂಡ ನಾವು ಫಸ್ಟ್ ಕ್ವಾರ್ಟರಲ್ಲಿ ಶೇರ್ ಗೇನ್ ಮಾಡಿಲ್ಲ, ಆದರೆ ನಾವು ಶೇರ್ನ ಲೂಸ್ ಕೂಡ ಮಾಡಿಲ್ಲ. ದೊಡ್ಡ ಜ್ಯುವೆಲ್ರಿ ಮಾರ್ಕೆಟು ಇವತ್ತು ಏರಿದೆ. ದೊಡ್ಡ ಜ್ಯುವೆಲ್ರಿನಲ್ಲಿ ಮಾರ್ಜಿನ್ನು ಜಾಸ್ತಿ. ಈ ಕ್ವಾರ್ಟರಲ್ಲಿ ನಾವು 3 ಶೋರೂಮನ್ನೇ ಓಪನ್ ಮಾಡಿದ್ವಿ, ಆದರೆ ಇನ್ನೂ ಹಲವು ಶೋರೂಮ್ನ ಓಪನ್ ಮಾಡೋದಕ್ಕೆ ನಮಗೆ ಐಡಿಯಾ ಇದೆ. ಅದರಿಂದ ಸೆಕೆಂಡ್ ಹಾಫ್ ಆಫ್ the ಇಯರಲ್ಲಿ ನಮಗೆ ಮಾರ್ಕೆಟ್ ಶೇರು ಗೇನ್ ಆಗುತ್ತೆ ಅಂತ ಟೈಟನ್ ಹೇಳಿದ್ದಾರೆ. ಕಲ್ಯಾಣಲ್ಲಿ ಓವರ್ ಆಲ್ ಆಗಿ ಎಕ್ಸ್ಪ್ಯಾಂಡ್ ಮಾಡಿದ್ರಿಂದ ಡೆಟ್ನ ನಮ್ಮಿಂದ ಕಡಿಮೆ ಮಾಡೋದಕ್ಕೆ ಆಗಲ್ಲ. ಆಮೇಲೆ ನಮ್ಮ ಹತ್ರ ಇರುವಂಥ ಲ್ಯಾಂಡ್ ಬ್ಯಾಂಕ್ ಮಾರೇನೆ ಡೆಟ್ನ ಕಡಿಮೆ ಮಾಡ್ಬೋದಾ ಇಲ್ವಾ ಅಂತ ಒಂದು ವರ್ಷ ಆದಮೇಲೆ ನೋಡಬೇಕು ಅಂತ ಕಲ್ಯಾಣ್ ರಾಮನ್ ಹೇಳಿದ್ದಾರೆ. ಅದರಿಂದ ಟೈಟನ್ ಸ್ಟ್ರಾಟಜಿ ಬೆಟರ್ ಸ್ಟ್ರಾಟಜಿ ಅಂತ ನನಗೆ ಅನ್ನಿಸ್ತಾ ಇದೆ. ಅದರಿಂದ ಇದನ್ನ ಟೈಟನ್ ಇಳಿದ್ರೆ consider ಮಾಡೋಣ. ಈಗ ತುಂಬ ಹೈ ಆಗಿದೆ.
ಈಗ ಸುಮ್ಮನೆ ನೋಡ್ತಾ ಇರೋಣ. ಅದೇನೇ ಇವತ್ತಿನ ಟೈಟನ್ನ ಸುದ್ದಿ. ಕ್ಲಾಸಿಕ್ ಅಂತ ಒಂದು ಬ್ರ್ಯಾಂಡು, ಇದು ಜಾವಾ ಈ ಥರ ಒಂದು ಮೋಟಾರ್ ಸೈಕಲ್ನ ರೆಡಿ ಮಾಡುವಂಥದ್ದು. ಇದು ಬೇಸಿಕ್ಲಿ ಮಹೀಂದ್ರಾ ಅಂಡ್ ಮಹೀಂದ್ರಾ ಸ್ಟಾರ್ಟ್ ಮಾಡಿದಂಥ ಕಂಪನಿ. 5,000 ಜಾವಾ ಮೋಟಾರ್ ಸೈಕಲ್ಲು ಅಮೇರಿಕಾಗೆ ಎಕ್ಸ್ಪೋರ್ಟ್ ಮಾಡ್ತಾ ಇರೋದ್ರಿಂದ ಅಮೇರಿಕನ್ ಪೋರ್ಟಲ್ಲಿ ಅದು ಸಿಕ್ಕಾಕೊಂಡಿದೆ. ಅದಕ್ಕೆ ಯಾವ ಡ್ಯೂಟಿ ಹಾಕಬೇಕು? ಮುಂಚೆ ಇದ್ದಂಥ 5ರಿಂದ 10% ಡ್ಯೂಟಿನ, ಇಲ್ಲ ಟ್ರಂಪ್ ಭಾಗವತರು ಹೇಳ್ತಿರೋಂಥ ಡ್ಯೂಟಿನ ಅಂತ ಈಗ ಅದು ಅಲ್ಲೋಗಿ ಸಿಕ್ಕಾಕೊಂಡಿದೆ. ಸೊ ಈ ಥರ ಒಂದು ಸುದ್ದಿ ಬಂದಿದೆ. ಅದರಿಂದ ಟ್ರಂಪ್ ಭಾಗವತರವರ ಮೊದಲನೇ ಏಟು ಇದೇನೆ. ಹೇಗೆ ಟಾಟಾಸು ಪ್ರೊಡಕ್ಷನ್ನ ಬೇರೆ ಊರುಗಳಿಗೆ ಬದಲಾಯಿಸ್ತಾರೆ ಅನ್ನೋದನ್ನು ನಾನು ನಿಮಗೆ ಡಮಾಸ್ಗೆ ಜ್ಯುವೆಲ್ರಿ ಹೋಗಿದ್ದನ್ನು ಎತ್ತಿ ತೋರಿಸಿದ್ದೆ. ಹೇಗೆ ಯುರೋಪಲ್ಲಿ ಇನ್ನೂ ಇನ್ವೆಸ್ಟ್ ಮಾಡ್ತಾರೆ ಅನ್ನೋದನ್ನು ತೋರಿಸಿದ್ದೆ. ಇವತ್ತು ಇನ್ನೊಂದು ಸುದ್ದಿ ಅದನ್ನೇ ರೀಅಫರ್ಮ್ ಮಾಡ್ತಾ ಇದೆ. ಇಂಡಿಯಾದಲ್ಲಿ ಪ್ರೊಡ್ಯೂಸ್ ಮಾಡ್ತಾ ಇದ್ದಂಥ ರೆಫ್ಸು ಟ್ರ್ಯಾಕ್ಟರ್ಸಲ್ಲೂ ಅಮೆರಿಕಾಗೆ ಕಳಿಸಿದ್ರೆ ಟ್ಯಾಕ್ಸ್ ಬರುತ್ತೆ ಅಂತ ಹೇಳಿ ಅದನ್ನು ಸೌತ್ ಆಫ್ರಿಕಾಗೆ ಬದಲಾಯಿಸೋಣ ಅಂತ ಮಹೀಂದ್ರಾ ಅಂಡ್ ಮಹೀಂದ್ರಾ ಡಿಸೈಡ್ ಮಾಡಿದ್ದಾರೆ. ಮಹೀಂದ್ರಾ ಅಂಡ್ ಮಹೀಂದ್ರಾ ಕೆಲವು ಪ್ರೊಡಕ್ಷನ್ನ ಇದಕ್ಕೆ ಬದಲಾಯಿಸ್ತಾ ಇದ್ದಾರೆ, ಸೌತ್ ಆಫ್ರಿಕಾಗೆ ಬದಲಾಯಿಸ್ತಾ ಇದ್ದಾರೆ. ಸೊ ಮೊದಲು ಟಾಟಾಸು, ಈಗ ಮಹೀಂದ್ರಾಸು. ಬೇರೆಯವರೆಲ್ಲ ನಿಧಾನವಾಗಿ ಸ್ವಲ್ಪ ಸ್ವಲ್ಪವಾಗಿ ಬದಲಾಯಿಸ್ಬಿಡ್ತಾರೆ. ಅದಾದಮೇಲೆ ಹಿಂದೂಸ್ತಾನ್ ಯೂನಿಲಿವರ್ ಐಸ್ ಕ್ರೀಮ್ನ ಡಿಮರ್ಜ್ ಮಾಡಿ ಬೇರೆ ಬಿಸ್ನೆಸ್ ಆಗಿ ಮಾಡೋದಕ್ಕೆ ಅವ್ರಿಗೆ ಶೇರ್ ಹೋಲ್ಡರ್ ಅಪ್ರೂವಲ್ ಸಿಕ್ಕಿದೆ, ಅನೌನ್ಸ್ ಮಾಡಿದ್ದಾರೆ. ಅದು ಖಂಡಿತವಾಗ್ಲೂ ಸಿಕ್ಬಿಡುತ್ತೆ. ಯಾಕೆ ಅಂತಂದರೆ ಪೇರೆಂಟೇ 65% ಓನರು, ಬೇರೆದೆಲ್ಲ ಕೈ ಎತ್ತಿರ್ತಾರೆ, ಸಿಕ್ಬಿಡತ್ತೆ. ಆ ಹೊಸ ಶೇರು ಯಾವ ರೇಟಲ್ಲಿ ಲಿಸ್ಟ್ ಆಗುತ್ತೆ? ಹಿಂದೂಸ್ತಾನ್ ಯೂನಿಲಿವರು ಅವರ ಶೇರ್ ಹೋಲ್ಡಿಂಗ್ನ ಮಾರ್ತಾರಾ, ಯೂನಿಲಿವರ್ ಅವರ ಶೇರ್ ಹೋಲ್ಡಿಂಗ್ನ ಮಾರ್ತಾರಾ ಅನ್ನೋದನ್ನು ನಾವು ಕಾದಿದ್ದು ನೋಡಬೇಕಾಗುತ್ತೆ. ಐಸ್ ಕ್ರೀಮ್ ಬಗ್ಗೆ ಮಾತಾಡಿದ್ರಿಂದ ಐಸ್ ಕ್ರೀಮ್ ಆಗಿರಲಿ, ಕೋಕಾ ಕೋಲಾ ಆಗಿರಲಿ, AC ಆಗಿರಲಿ, ಈ ಸಲ ಸಮ್ಮರ್ ಅಷ್ಟೊಂದು ಎಕ್ಸ್ಪೆಕ್ಟ್ ಮಾಡಿದ ಲೆವೆಲ್ಗೆ ಹಾಟ್ ಆಗಿ ಇಲ್ಲದೆ ಇರೋದ್ರಿಂದ, ಮಳೆ ಇಂಡಿಯಾದಲ್ಲಿ ಬೇಗ ಬಂದಿದ್ದರಿಂದ ಅವರು ಪ್ರೊಡಕ್ಷನ್ ಪ್ಲ್ಯಾನ್ ಮಾಡಿದ್ದೆಲ್ಲ ಟುಸ್ ಆಗೋಯ್ತು. ಅದರಿಂದ ಅವ್ರು ಅಂದ್ಕೊಂಡಂಥ ಶೇರು ಸಿಕ್ಕಿಲ್ಲ, ಅಂದ್ಕೊಂಡಂಥ ಲಾಭ ಸಿಕ್ಕಿಲ್ಲ ಅಂತ ಕಂಪ್ಲೇಂಟ್ ಮಾಡಿದ್ದಾರೆ. ಸೊ ಓವರ್ ಆಲ್ ಆಗಿ ಅರ್ನಿಂಗ್ಸ್ ಕೂಡ ಅಫೆಕ್ಟ್ ಆಗಿದೆ. ಕೊನೆಯದಾಗಿ ಇಂಡಿಯಾ ಇನ್ಫ್ಲೇಷನ್ ಬಗ್ಗೆ ನಾನು ಹೇಳ್ತೀನಿ ಅಂತ ಹೇಳಿದ್ದೆ. ಇಂಡಿಯಾದ ಇನ್ಫ್ಲೇಷನ್ ಬಸ್ಸು ನಾವು ನಂಬಕ್ಕೆ ಆಗದೆ ಇರೋ ಥರ 1.5%ಗೆ ಇಳಿದೋಯ್ತು ಅಂತ ಎಲೆಕ್ಟ್ರಿಕಲ್ ಇಂಜಿನಿಯರು ಹೇಳಿದ್ದಾರೆ. ಹಾಗಂತಂದರೆ ಈಗ ಅಕ್ಕಿ, ಗೋಧಿ, ಈ ತರಕಾರಿಗಳ ಬೆಲೆ ಎಲ್ಲ ಡಮಾರ್ ಅಂತ ಬಿದ್ದಿದೆ ಅಂತ. ನೀವೇನು ಮಾಡ್ತೀರಾ? ಹೊರಗಡೆ ಹೋಗ್ತೀರಾ? ಮಾರ್ಕೆಟಲ್ಲಿ ನೀವು ತಗೊಳ್ಳೋಂಥ ಜಾಗದಲ್ಲೆಲ್ಲ ಒಂದು ವರ್ಷಕ್ಕೆ ಮುಂಚೆ ತಗೊಂಡಂಥ ಬೆಲೆಗೂ ಇವತ್ತಿಗೂ ಬರೀ 1.5% ಅಷ್ಟೇ ಏರಿದೆಯಾ? ಆ ಥರ ಎಲ್ಲ ಸಾಮಾನು, ಎಲ್ಲ ಸರ್ವೀಸಸ್ಸು ಏರಿದೆಯಾ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ನಾನು ಹೋಗಿ ತಗೊಳ್ಳದೇ ಇರೋದ್ರಿಂದ ಇದು ಸತ್ಯನ ಸುಳ್ಳ ಅನ್ನೋದು ನನಗೆ ಗೊತ್ತಾಗ್ತಾ ಇಲ್ಲ. ಇಂಡಿಯಾದಲ್ಲೂ ಕೋರ್ ಇನ್ಫ್ಲೇಷನ್ ಅಂದರೆ ಫ್ಯೂಯಲ್ನು ಫುಡ್ನು ಹೊರಗಡೆ ತೆಗೆದ್ಬಿಟ್ಟು ಬೇರೆ, that is ಈಗ ಡಾಕ್ಟರ್ ಫೀಸು, ಮೆಡಿಕಲ್ ಫೀಸು ಇದನ್ನೆಲ್ಲ ಕಟ್ತೀರಲ್ವಾ, ಪ್ಲಸ್ ಎಜುಕೇಷನು ಇದೆಲ್ಲ ಸೇರಿಸಿ, ಈ ಬಾಡಿಗೆ ಇದನ್ನೆಲ್ಲ ಸೇರಿಸಿದ್ರೆ ಇನ್ಫ್ಲೇಷನು 4%ಗಿಂತ ಮೇಲೆ ಇದೆ. ಆದರೆ ಈ 1.5% ಇನ್ಫ್ಲೇಷನ್ನು ಸತ್ಯನೋ ಸುಳ್ಳ ಅಂತ ನನ್ನಿಂದ ಹೇಳೋದಕ್ಕಾಗ್ತಾ ಇಲ್ಲ. ಯಾಕೆ ಅಂತಂದರೆ ನಾನು ತಗೊಂಡಿಲ್ಲ. ನಾನು ಕೇಳ್ಪಟ್ಟವರೆಗೂ ಪಬ್ಲಿಕ್ಕಲ್ಲಿ ಇಲ್ಲ, ಇನ್ನೂ ಬೆಲೆ ಏರಿಕೆ ಇದಕ್ಕಿಂತ ಜಾಸ್ತಿನೇ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ನೀವೇನು ಅನ್ಕೋತಾ ಇದ್ದೀರಾ ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. ಮೇಲೂ ಕೆಳಗೂ ಮಾರ್ಕೆಟು ಹೋಗ್ತಾ ಇದೆ. ನಮ್ಮ ಪಟಾಕಿ ಲಿಸ್ಟಲ್ಲಿ 1, 2 ಅಂತ consider ಮಾಡಿ ಇಲ್ದೇನೆ ನಮಗೆ ಒಳ್ಳೆಯದು. ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ನೋಟಿಫಿಕೇಷನ್ ತಟ್ಟಿ. ಈ ವಿಡಿಯೋನ ಸಾಧ್ಯ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಅವ್ರಿಗೂ ನೋಡೋದಕ್ಕೆ ಹೇಳಿ. ಧನ್ಯವಾದಗಳು.